ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡ್ರಿ, ಮೂರು ದಿವಸ ಅಂತೂ ರಾಘವೇಂದ್ರರ ಆರಾಧನೆ ಎಷ್ಟು ಚಂದ, ಅದೆಷ್ಟು ಚಂದ ಅಂದ್ರೆ ಹೊಗಳಲಿಕ್ಕೆ ಶಬ್ದಗಳೇ ಇಲ್ಲ. ಅಷ್ಟೇ ಖುಷಿನೂ ಕೂಡ. ಏನು ಕೊಟ್ಟರು ಅಷ್ಟು ಖುಷಿ ಆಗಂಗಿಲ್ಲ. ಅಲ್ಲಿ ಹೋಗಿ ಸೇವಾ ಮಾಡಿ ಬಂದ್ರೆ ಅದೆಂಥ ಖುಷಿ ರೀ. ಅದೇ ವೃಂದಾವನದ ಮೇಲಿಂದು ಒಂದೇ ಒಂದು ಹೂ ನಮಗೆ ಕೊಟ್ರಂದ್ರೆ ಎಷ್ಟು ಸಂತೋಷ ರೀ ನಮಗೆ. ಏನೋ ಸಿಕ್ತು, ಏನೋ ಗಳಿಸಿದ್ವಿ, ಎಷ್ಟೋ ಕೋಟಿ ರೂಪಾಯಿ ಸಿಕ್ತು ಅನ್ನುವಷ್ಟು ಖುಷಿ. ಯಾಕ್ರಿ ಇದೆಲ್ಲ? ಆ ಒಂದು ಹೂವು, ವೃಂದಾವನದ ಮೇಲಿನ ಒಂದು ಹೂವಿನಾಗ ಅಷ್ಟು ಶಕ್ತಿ ಅದ ಅಂತ ಅರ್ಥ. ಅಷ್ಟು ನಮಗೆಲ್ಲ ಅವರು ಕಾಪಾಡ್ಲಿಕ್ಕತ್ತಾರಂತ ಅರ್ಥ. ಖರೇ ರೀ, ರಾಯರ ಬಗ್ಗೆ ಹೇಳಲಿಕ್ಕತ್ರ ಟೈಮ್ ಸಾಲಂಗಿಲ್ಲ, ವರ್ಡ್ಸ್ ಇಲ್ಲ, ಎಷ್ಟು ಹೇಳಿದ್ರು ಕಡಿಮೆ. ಮತ್ತು ಇವತ್ತು ಶ್ರಾವಣ ಮಾಸದ ಮೂರನೇ ಶುಕ್ರವಾರ ಮಡಿಲಿ ಅಡಿಗೆ ಸ್ಟಾರ್ಟ್. ನಾನಂತೂ ಗ್ಯಾಸ್ ಮೇಲೆ ಮಾಡಿರ್ತೀನಿ ರೀ. ಪಾಪ ಒಬ್ಬೊಬ್ರು ಒಂದೊಂದು ಕ್ವಶನ್ ಕೇಳ್ತೀರಿ, ಏನು ಸಿಲಿ ಗ್ಯಾಸಲ್ಲಿ ಮೇಲೆ ಮಾಡ್ತೀರೇನು, ನಾವು ಇದ್ರ ಮೇಲೆ ಮಾಡ್ತೀವಿ ಅಂತ ಹೇಳಿ. ಹೌದ್ರಿ, ಗೌರಿ ಎಲ್ಲ ಕೂಡಿಸಿದವರು ನೀವು ಇಡ್ಲಿ ಒಲೆ ಮೇಲೆ ಮಾಡ್ತೀರಿ. ನಮ್ಮ ಮನೆಯೊಳಗೆ, ನಮ್ಮ ನೆಗಣಿ ಮನೆಯೊಳಗೆ ಗೌರಿ ಕೂತಿರ್ತಾಳ, ನಮ್ಮ ಮನೆಯೊಳಗೆ ಲಕ್ಷ್ಮೀ ದೇವಿ ಇದ್ದಾಳ. ಹಾಗಾಗಿ ನಾನು ನಿನ್ನೆ ಅಂತಿರ್ಲಿಕ್ಕೆ ಮಡಿಲಿ ಸೀರೆ ಹಾಕ್ಕೊಂಡಿರ್ತೀನಿ. ಮತ್ತು ಇವತ್ತು ನನಗೆ ತಿಳಿದ ಅಡುಗೆಯನ್ನು ಮಾಡಿರ್ತೀನಿ, ನೈವೇದ್ಯ ಮಾಡ್ತೀವಿ, ಆರತಿ ಮಾಡ್ತೀವಿ, ಎಲ್ಲರೂ ಚೆಂದಾಗಿ ಕೂತು ಊಟ ಮಾಡ್ತೀವ್ರಿ. ಇವತ್ತೇನು ಮಾಡ್ಲಿಕತ್ತೀನಿ ಅಂತಂತೀರೇನ್ರಿ? ಈಗ ತೊಗರಿಬೇಳೆ, ಕಡಲೆಬೇಳೆ, ಅಕ್ಕಿ ಮೂರನ್ನು ಎರಡೆರಡು ಸರಿ ಚೆಂದಾಗಿ ತೊಳೆದು ಕುದಿಲಿಕ್ಕೆ ಇಟ್ಟೇರಿ. ಮತ್ತು ಕಡಲೆಬೇಳೆ ಕುದಿಲಿಕ್ಕೆ ಟೈಮ್ ಬಹಳ ತಗೋತದ, ಅಕ್ಕಿ ಅದನ್ನು ಕೂಡ ಟೈಮ್ ತಗೋತದ, ಅನ್ನ ಆಗ್ಲಿಕ್ಕೂ ಟೈಮ್ ಬೇಕು. ಅಲ್ಲಿವರೆಗೂ ಒಂದು ಬಟ್ಲು ಪುಟಾಣಿ ಮತ್ತು ಅರ್ಧ ಬಟ್ಲು ಬೆಲ್ಲ ಹಾಕಿ ಪೌಡ್ರ್ ಮಾಡ್ತೀನಿ ರೀ. ಪುಟಾಣಿ ಹೋಳ್ಗೆ ಮಾಡ್ಲಿಕತ್ತೀನಿ ರೀ. ಹಂಗೆ ಮತ್ತು ಕರಿಗಡುಬು, ಲಕ್ಷ್ಮೀ ದೇವಿಗೆ ಇಷ್ಟವಾದ ಕರಿಗಡುಬು. ಮತ್ತು ಇನ್ನೂ ಒಂದು ಏನು ಮಾಡ್ಲಿತ್ತೀನಿ, ರಸಪಲ್ಯ. ರಸಪಲ್ಯ ಎದ್ರದಂತೀರೇನ್ರಿ? ಕ್ಯಾಪ್ಸಿಕಮ್ ರೀ, ದೊಣ್ಣ ಮೆಣಸಿನಕಾಯಿ ರಸಪಲ್ಯ ಮಾಡ್ಲಿಕತ್ತೀನಿ ರೀ. ಮತ್ತು ಹೋಳ್ಗೆಗೆ ಕಡುಬಿಗೆ ಹಾಕಿದ್ರೆ ಎಲ್ಲಾರ ಮನ್ಯಾಗೂ ಇದ್ದೇ ಇರ್ತದ ಕಟ್ಟಿನ ಸಾರು. ಯಾಕಂದ್ರೆ ಅದು ಕಟ್ಟಿನ ಸಾರು ಮಾಡಿದರೆ ಏನೋ ಹಬ್ಬ ಅನ್ನಿಸ್ತದ ಏನೋ ಗೊತ್ತಿಲ್ಲರಿ. ಅದಕ್ಕೆ ಕಟ್ಟಿನ ಸಾರು ನಮ್ಮ ಮನೆಯೊಳಗೂ ಬಹಳ ಇಷ್ಟ ಆಗ್ತದೆ ಎಲ್ರಿಗೂ. ಅದಕ್ಕೆ ಕಟ್ಟಿನ ಸಾರು ಮಾಡ್ತೀನಿ ರೀ. ಈಗ ಎಲ್ಲ ಪಲ್ಯನೂ ಚೆಂದಾಗಿ ಹೆಚ್ಚಿ ಇಟ್ಕೊಳಿಕತ್ತೀನಿ ರೀ. ಮತ್ತು ಇನ್ನೂ ಒಂದು ತೊಗೊಂಬಂದೀನಿ ರೀ, ಲಕ್ಷ್ಮೀ ದೇವಿಗೆ ಇಷ್ಟವಾದ್ದು. ಅದರೊಳಗೂ ಈ ಶ್ರಾವಣ ಮಾಸನ್ಯಾಗ ಎಲ್ಲಾರ ಮನ್ಯಾಗೂ ಶುಕ್ರವಾರ ಶನಿವಾರ ಹಾಜರ್ ಇರಲಿಕ್ಕೆ ಬೇಕು. ಯಾವ್ದ ಪಲ್ಯ ಇಲ್ಲಂದ್ರೂ ಪಡವಲಕಾಯಿ ಅಂತೂ ಹುಡುಕ್ಯಾಡಿ ತೊಗೊಂಡು ಬರ್ತಾರ್ರಿ. ಯಾಕಂದ್ರೆ ಲಕ್ಷ್ಮೀ ದೇವಿಗೆ ಅಷ್ಟು ಇಷ್ಟವಾದ ಪಡವಲಕಾಯಿ. ನಾನು ಕೂಡ ಬರ್ಷನ್ ಕಟ್ಟಿ ಮೇಲೆ ಇಟ್ಟೇನಿ, ಕಾಣಿಸ್ಲಿಕತ್ತಿರ್ಬೇಕು ನಿಮಗೆ.
ಇವತ್ತು ಪಡವಲಕಾಯಿ ಏನು ಮಾಡ್ಲಿಕತ್ತೀನಿ, ಮೊನ್ನೆ ಸರಿ ಅಂತೂ ಪಳದೆ ಮಾಡಿದ್ದೆ ಶನಿವಾರ, ಈ ಸರಿನೂ ಮಾಡ್ತೀನಿ ರೀ. ಶನಿವಾರ ಪಳದೆ ಬೇಕು. ಶುಕ್ರವಾರ ದಿವಸ ಏನು ಮಾಡ್ಲಿಕತ್ತೀನಿ ಅಂದ್ರೆ ಇದನ್ನು ಚೆಂದಾಗಿ ಹೇರ್ಕೊಂಡು ಪಲ್ಯ ಮಾಡ್ಲಿಕತ್ತೀನಿ. ಡಿಫ್ರೆಂಟ್ ಟೈಪ್ ಪಲ್ಯ ತೋರಿಸ್ತೀನಿ ರೀ. ಅದು ಇಷ್ಟು ರುಚಿಯಾಗಿತ್ತಲ್ಲ, ಹೇಳ್ತೀನಿ ನಿಮ್ಗೆ. ಊಟ ಮಾಡಿನಿ ನಾನು, ವಿಡಿಯೋವನ್ನು ಅಪ್ಲೋಡ್ ಮಾಡ್ಲಿಕತ್ತೀನಿ ರೀ. ಬಹಳ ಟೇಸ್ಟಾಗಿತ್ತು. ಮತ್ತು ಇನ್ನೂ ಒಂದು ಏನು ಗೊತ್ತೇನು ರೀ, ಪಡವಲಕಾಯಿ ನಾವು ಏನು ಇದನ್ನು ಪಲ್ ಈ ನಾ ಮಾಡ್ತೀನಿಲ್ಲ, ಈ ಪಲ್ಯ ಮಾಡಿದ್ವಿ ಅಂದ್ರೆ ಐಡೆಂಟಿಫೈ ಮಾಡಲಿಕ್ಕೆ ಆಗಂಗಿಲ್ಲ ರೀ, ಇದು ಎದರ್ದು ಅಂಥೇಳಿ ಗೊತ್ತಾಗಂಗಿಲ್ಲ ರೀ. ಮತ್ತು ಇದು ಬಿಟ್ಟು ಮತ್ತೊಂದು ಏನು ಮಾಡ್ಲಿಕತ್ತೀನಿ, ಕೋಸಂಬರಿ ಎದರ್ದು ಮಾಡ್ಲಿಕತ್ತೀರಿ ಅಂತ ಕೇಳ್ತೀರಿ. ಸೌತೆಕಾಯಿ ಕೋಸಂಬರಿ ಮಾಡ್ಲಿಕತ್ತೀನಿ ರೀ. ಈಗ ಸೌತೆಕಾಯಿ ಹೆರ್ಕೊಳಿಕತ್ತೀನಿ. ಮತ್ತು ನಾನು ವಿಡಿಯೋವನ್ನು ಫಾಸ್ಟಾಗಿ ಇಟ್ಟದ್ರಿಂದ ನಿಮಗೆ ಸೌತೆಕಾಯಿ ತಿನ್ಲಿಕತ್ತೀನಿ ಅಂತ ತಿಳ್ಕೊಂಡಿರಿ. ಮತ್ತು ಎಲ್ಲರ ಒಟ್ಟ ಹಂಗೆ ಬಾಯಾಗ ನಾ ಹಾಕ್ಕೊಳಂಗಿಲ್ರಿ, ನಿಮಗೆಲ್ಲ ಗೊತ್ತದ. ನಾನು ಸೌತೆಕಾಯಿ ಸಿಹಿ ಕಹಿ ನೋಡ್ಬೇಕಾದ್ರೆ ಏನು ಮಾಡ್ತೀನಿ ಗೊತ್ತೇನ್ರಿ, ಸ್ಮೆಲ್ ನೋಡ್ತೀನಿ ರೀ ಅದರದ್ದು. ನೀವು ಸ್ಮೆಲ್ಲು ನೋಡಬಾರ್ದು ಅನ್ಲಿಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಒಂದು ಸ್ವಲ್ಪ ಇವು ಯಾಕೋ ಕೈಯೊಳಗೆ ಬಿರುಸು ಅನ್ಸಿದು, ಸ್ವಲ್ಪ ಸೌತೆಕಾಯಿ ಬಿರುಸು ಮೂಡಿ ಮೇಲೆ ಇದ್ದು ಅಂದ್ರೆ ಕಹಿ ಜಾಸ್ತಿ ಇರ್ತಾವ್ರಿ. ಅದಕ್ಕೆ ಒಂಚೂರು ಸ್ಮೆಲ್ ನೋಡೀನ್ರಿ, ಅದ್ರ ಮೇಲಿಂದ ಸಿಹಿ ಕಹಿ ಗೊತ್ತಾಗ್ತದೆ. ಅದ್ರ ಸಲುವಾಗಿ ಸೌತೆಕಾಯಿ ಹೆಚ್ಚಿಕೊಳ್ಳೋದಾತು ಮತ್ತು ಡೊಣ್ ಮೆಣಸಿನ್ಕಾಯಿನೂ ಹೆಚ್ಚಿಟ್ಕೊಂಡೆ, ಅವು ಎರಡನ್ನೂ ಮಿಕ್ಸ್ ಮಾಡಿ ರಸ್ ಪಲ್ಯ ಮಾಡ್ಲಿಕತ್ತೀನಿ ರೀ. ಈಗ ಪಡವಲಕಾಯಿ ಏನದ ಹೆರೆದು ಇಟ್ಕೋತೀನಿ, ಮತ್ತು ಹಂಗೆ ಕಣಕ ನಾದಿ ಇಟ್ಕೋತೀನಿ ರೀ. ಕಣಕ ಅಂತ ಎದಕ್ಕಂತೀವಿ ಅಂತಂದ್ರೆ ನೋಡ್ರಿ, ಕನಕ ಅಂದ್ರೆ ಬಂಗಾರ, ಕಣಕ ಅಂತಂದ್ರೆ ಗೋಧಿ ಹಿಟ್ಟು ನಾದಿ, ನೀರೊಳಗೆ ನಾದಿ ಏನು ಇಟ್ಕೋತೀವಿ ರೆಡಿ, ನಾವು ಚಪಾತಿ ಮಾಡಲಿಕ್ಕೆ ರೆಡಿ ಇರೋದಕ್ಕೆ ಕಣಕ ಅಂತ ಕರಿತೀವಿ ರೀ. ಅದಕ್ಕೆ ಕಣಕ ಒಂದು ನಾದಿ ಇಟ್ಕೋತೀನಿ ರೀ. ನೋಡ್ರಿ, ಈಗ ಒಂದು ಸೈಡು ಅನ್ನ ರೆಡಿ ಆಯಿತು, ತೊಗರಿ ಬೇಳೆಗೆ ಇಟ್ಟಿರಿ, ಅನ್ನ ಅಂತೂ ಆಯ್ತು ರೀ. ನೋಡ್ರಿ, ಇಷ್ಟೆಲ್ಲ ಹೆಚ್ಚು ಎಷ್ಟು ಫಾಸ್ಟ್ ಆಗ್ತದ್ರಿ. ನೀವು ಅಂತೀರಿ ಕುಕ್ಕರ್ ಒಳಗೆ ಫಾಸ್ಟ್ ಅಂತೀರಿ, ಆಗ್ತಿರ್ಬೋದು ಬಿಡ್ರಿ, ಇಲ್ಲ ಅನ್ನಂಗಿಲ್ಲ. ಯಾಕಂದ್ರೆ ನಾನು ಟೋಟಲಿ ನನಗೆ ಅದು ಒಟ್ಟ ಗೊತ್ತಾ ಇಲ್ರಿ ನಂಗೆ ಅದ್ರ ಬಗ್ಗೆ. ಯಾಕಂದ್ರೆ ಅವ ಖರೆ ನನಗೆ ಅದನ್ನು ರೂಢಿನ ಒಟ್ಟ ಮೊದಲಿನಿಂದಾನೇ ರೂಢಿ ರೂಢಿ ಮಾಡ್ಕೊಂಡು ಬಂದ ಇಲ್ರಿ. ಕುಕ್ಕರ್ ಇಡೋದಾಗ್ಲಿ ಅಷ್ಟ ಒಂದು ಹತ್ತು ನಿಮಿಷದ ಅಂದ್ರೂ ನಾ ಖುಲ್ಲಾನೇ ಇಡೋದು ರೂಢಿ. ಹಿಂಗಾಗಿ ನಾ ಕುಕ್ಕರ್ ನಮ್ಮ ಮನೆಯೊಳಗೆ ಮ್ಯಾಲೆ ಇಟ್ಬಿಟ್ಟಿವಿ, ಅವು ನಮಗೆ ಅಷ್ಟು ಯೂಸ್ ಇಲ್ಲ ಅಂತ ತಿಳ್ಕೊಂಬಿಟ್ಟಿವಿ. ಅವು ಏನು ಅವರಿ ಚಲೋ ಅವ ಖರೆ ಯೂಸ್ ಮಾಡಂಗಿಲ್ಲ. ನಾ ಖುಲ್ಲಾ ಮಾಡಿದ್ರು ಸತ್ಯಕ್ಕೆ ಜಲ್ದಿ ಜಲ್ದಿನೇ ಆಗ್ತದೆ ರೀ. ಹತ್ತು ನಿಮಿಷನಾಗ ನೋಡಿದ್ರಿ ನೀವೇ ಈಗ ಅನ್ನ ರೆಡಿ ಆಯಿತು, ತೊಗರಿ ಬೇಳೆಗಿಟ್ಟೆ, ಈ ಕಡೆ ಸೈಡ್ ಕಡ್ಲಿ ಬೇಳೆ ಬೇಲಿಗತ್ತಾವ್ರಿ. ಮತ್ತು ತೊಗರಿ ಬೇಳೆ ಬೇಯಲಿಕ್ಕೆ ಏನಾದರೂ ಟಿಪ್ಸ್ ಹೇಳ್ರಿ ಅಂತ ಮೊನ್ನೆ ಕೇಳಿದ್ರಿ. ಅದಕ್ಕೆ ಒಂದು ಸ್ವಲ್ಪ ಒಂದು ಅಥವಾ ಎರಡು ಸ್ಪೂನು ಅರಶಿನ ಪುಡಿ, ಒಂದು ಎರಡು ಸ್ಪೂನು ಸಣ್ಣ ಸ್ಪೂನಿಲೆ ಎರಡು ಸ್ಪೂನು ಒಳ್ಳೆ ಎಣ್ಣೆ ಹಾಕಿಟ್ರೆ ಭಾಳ ಜಲ್ದಿ ಕುದ್ದು ಬರ್ತಾವ್ರಿ. ತೊಗರಿಬೇಳೆ ಆಯಿತು, ಕಡ್ಲಿಬೇಳೆ ಆಯಿತು. ಕಡ್ಲಿಬೇಳೆ ಸಮೇತ ರೀ ನಾ ಕುದಿಲಿಕ್ಕೆ ಇಡ್ಬೇಕಾದ್ರೆ ಹಂಗೆ ಇಡ್ತೀನಿ ರೀ. ಒಂದು ಎರಡು ಸ್ಪೂನು ಅರ್ಶಿನ ಪುಡಿ, ಎರಡು ಸ್ಪೂನು ಒಳ್ಳೆ ಎಣ್ಣೆ ಹಾಕಿಡುದ್ರಿ. ನೋಡ್ರಿ, ಈ ಕಡ್ಲಿಬೇಳೆನೂ ಕುದ್ದು ಈಗೆಲ್ಲ ಕಟ್ಟು ಬಸ್ಕೊಂಡು ಬಿಡ್ತೀನಿ ರೀ. ಮೊನ್ನೆ ಸರಿ ಹಿಂಗಾಗಿತ್ತು ರೀ, ಕಟ್ಟು ಕಡಿಮೆ ಬಿದ್ದಿತ್ತು, ಅಷ್ಟೊಂದು ಟೇಸ್ಟ್ ಆ ಟೇಸ್ಟ್ ಆಗಿತ್ತು. ಇವರಿಗೆಲ್ಲ ಇನ್ನೂ ಇನ್ನೂ ಟೇಸ್ಟ್ ಬೇಡ್ತಾರೆ. ಅದಕ್ಕೆ ಈ ಸರಿ ಏನದ ಕಟ್ಟು ಜಾಸ್ತಿ ಬರಲಿ ಅಂತ ತಿಳ್ಕೊಂಡು ನೀರು ಜಾಸ್ತಿ ಹಾಕಿ ಇಟ್ಟಿದ್ದೆ ರೀ ನಾನೇ. ಈಗೆಲ್ಲ ಕಟ್ಟು ಬಸ್ಕೊಂಡೆ ಹಾಗೆ ಆ ಬುಟ್ಟಿನೇ ಕುದಿಲಿಕ್ಕೆ ಇಟ್ಬಿಡ್ತೀನಿ ರೀ. ಮ್ಯಾಲೆ ನಾನು ಒಗ್ಗರಣೆ ಹಾಕ್ತೀನಿ ರೀ. ಈಗೇನದ ಅದಕ್ಕೆ ಸಮ ಸಮ ಬೆಲ್ಲ ಹಾಕ್ತೀನಿ ರೀ. ಯಾಕಂದ್ರೆ ಒಂದಿಷ್ಟು ನಾನು ಹೈಗ್ರವ ತೆಗಿತೀನಿ ರೀ. ಹೈಗ್ರವಕ್ಕೆ ಒಂದಿಷ್ಟು ತೆಗಿತೀನಿ, ಇನ್ನೂ ಒಂದಿಷ್ಟು ಏನು ಮಾಡಾಕಿದ್ದೀನಿ ಗೊತ್ತೇನ್ರಿ? ಒಂದು ಸ್ಪೂನು ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನು ಕಡಲೆಬೇಳೆ, ಅರ್ಧ ಸ್ಪೂನು ಅನ್ನ ಏನಾಗ್ಯದಲ್ಲ ಎರಡೂ ಮಿಕ್ಸ್ ಮಾಡಿ ಅಕ್ಕಿ ಕಡಲೆಬೇಳೆ ಪಾಯಸ ರೀ, ಭಾಳ ಟೇಸ್ಟ್ ಆಗ್ತದ್ರಿ. ಮತ್ತು ನೀವು ಇಲ್ಲ ಅಂದ್ರೆ ಹಿಂಗೆ ಮಿಕ್ಸ್ ಮಾಡಲಿಲ್ಲ ಅಂದರೂ ಒಂದು ಹಿಡಿ ಅಕ್ಕಿ, ಎರಡು ಹಿಡಿ ಕಡಲೆಬೇಳೆ ಹಾಕಿ ಸಪ್ರೇಟಾಗಿ ಕುದಿಲಿಕ್ಕಿಟ್ಟು ಬೆಲ್ಲ ಹಾಕಿ ಕುದಿಸಿ ಅದನ್ನು ಅಕ್ಕಿ ಕಡಲೆಬೇಳೆ ಪಾಯಸ ಹಾಗೂ ಮಾಡ್ಲಿಕ್ಕೆ ಬರ್ತದ್ರಿ. ಅದಕ್ಕೆಲ್ಲ ಮನುಕ, ಗೋಡಂಬಿ, ಏಲಕ್ಕಿ ಎಲ್ಲ ಹಾಕ್ಬೋದ್ರಿ. ಆದ್ರೆ ನಾನೇನು ಮಾಡಿಬಿಡ್ತೀನಿ, ಎರಡೂ ರೆಡಿನೇ ಇರ್ತಾವ್ರಿ. ಅದಕ್ಕೆ ಇದು ಕಡಲೆಬೇಳೆ ಬೆಲ್ಲ ಆ್ಯಡ್ ಮಾಡಿದ ಮೇಲೆ ಕಡಲೆಬೇಳೆ ಒಂದು ಸ್ವಲ್ಪ ಅನ್ನ ಹಾಕಿ ಎರಡೂ ಚೆಂದಾಗಿ ಮಿಕ್ಸ್ ಮಾಡಿ ಅದರೊಳಗೆ ಹಾಲು ಹಾಕಿ ಏಲಕ್ಕಿ ಅದು ಏನು ಹಾಕ್ತೀರಿ ಹಾಕ್ಬೋದು. ಅಕ್ಕಿ ಕಡಲೆಬೇಳೆ ಪಾಯಸ ರೀ ಡಿಫ್ರೆಂಟ್ ಆಗ್ತದೆ. ಮತ್ತು ನಮಗೆ ಏನು ಬೇಕ್ರಿ, ನಮ್ದು ಏನು ಗೊತ್ತೇನ್ರಿ, ಟೈಮು ಕರೆಕ್ಟ್ ಟೈಮ್ ಎಂಟು ಎಂಟೂವರೆ ಒಳಗೆ ಲಘು ಆಗಬೇಕು, ಫಾಸ್ಟೂ ಆಗಬೇಕು ಮತ್ತು ಟೇಸ್ಟು ಆಗಬೇಕು. ಮತ್ತು ಹಂಗೆ ಲಕ್ಷ್ಮೀ ದೇವಿನೂ ಇಷ್ಟಪಡೋ ಹಂಗಿರ್ಬೇಕ್ರಿ ಅಡುಗೆಗಳು. ಅದಕ್ಕೆ ಒಂಚೂರು ತಲೆ ಓಡಿಸೋದ್ರಿ ಅಷ್ಟ್ರಾಗೆ. ಹೀಗಾಗಿ ಅಕ್ಕಿ ಕಡ್ಲಿಬೇಳೆ ಪಾಯಸ ಆಗ್ಲಿಕ್ಕೆ ನೋಡ್ರಿ ಟೈಮ ತೊಗೊಳ್ಳಿಲ್ಲ, ಏನು ಎರಡೂ ರೆಡಿ ಇದ್ದು ಎರಡನ್ನು ಮಿಕ್ಸ್ ಮಾಡಿ ನೋಡ್ರಿ ಹಿಂಗಿಟ್ಬಿಟ್ಟೆ. ಈಗ ಅಕ್ಕಿ ಕಡ್ಲಿಬೇಳೆ ಪಾಯಸ ಭಾಳ ಟೇಸ್ಟ್ ಆಗ್ತದೆ, ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ರೀ ಇದು. ನೀವು ಸಪ್ರೇಟಾಗಿ ನೀವು ಇಡ್ಬೋದು ರೀ. ಮತ್ತು ಇದು ಅಂತೂ ಗೊತ್ತೇ ಅದ ಕಟ್ಟಿನ ಸಾರು. ಈ ಕುದಿಲಿಕ್ಕಿಟ್ಟಿನಿ ಕಟ್ಟು, ಅದರೊಳಗಿನದ ಒಂಚೂರು ಬೆಲ್ಲ, ಹುಣಸೆ ಹಣ್ಣಿನ ಹುಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಒಬ್ಬೊಬ್ರು ಖಾರ ಹಾಕೋರು ಹಾಕ್ತಾರ, ಹಾಕ್ಲಿಲ್ಲ ಅಂದ್ರೂ ನಡೀತದ್ರಿ. ನಾನು ಒಂದೊಂದು ಸರಿ ಖಾರ ಪುಡಿ ಹಾಕಿರ್ತೀನಿ, ಒಂದೊಂದು ಸರಿ ಹಾಕಿರುವುದೇ ಇಲ್ಲ. ಎರಡೂ ಟೈಪ್ ಮಾಡಿರ್ತೀನಿ ರೀ. ಆದರೆ ಇವತ್ತೇನದ ಖಾರ ಪುಡಿ ಹಾಕಿ ಮಾಡ್ಲಿಕತ್ತೀನಿ ರೀ. ನೋಡ್ರಿ, ಕಟ್ಟಿನ ಸಾರು ಕುದೀತು, ಇಳಿಸಿದೆ. ಮತ್ತು ಕಟ್ಟಿನ ಸಾರೊಳಗೆ ನೀವು ಕಣಕ ಏನು ನಾದ್ಕೊಂಡಿರ್ತಿರಲ್ಲ, ಒಂದು ನಾಲ್ಕೈದು ಗುಂಡು ಹಾಕುದು ಮರಿಲಿಕ್ಕೆ ಹೋಗ್ಬೇಡ್ರಿ. ಬರೇ ಪ್ಲೇನ್ ಕಟ್ಟಿನ ಸಾರು ಹಬ್ಬದೊಳಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಈಗ ನೋಡ್ರಿ ನೋಡ್ರಿ ಮಾಡಿ ಹಾಕ್ಲಿತ್ತೀನಿ ಕಣಕ ನೋಡ್ರಿ. ಅವು ಕಣಕದ ಉಂಡೆ ಅಂತೀವ್ರಿ, ಭಾಳ ಟೇಸ್ಟ್ ಆಗಿರ್ತಾವ್ರಿ ಅವು ತಿನ್ಲಿಕ್ಕೆ. ನಮ್ಮ ಹುಡುಗರೆಲ್ಲ ನನಗೆ ಬೇಕು ನನಗೆ ಬೇಕಂತಾರೆ. ಹಿಂಗಾಗಿ ನಾನೇನು ಮಾಡಿಬಿಡ್ತೀನಿ, ನನಗೆರಡು, ನಮ್ಮ ಮನೆಯವ್ರಿಗೆ ಎರಡು, ಹುಡುಗರಿಗೆ ಒಂದು ಮೂರು ಮೂರು ಅಂತ ಹೇಳಿ ಒಂದು ಎಂಟು ಹತ್ತು ಮಾಡ್ದಂಗೆ ಹತ್ತು ಹನ್ನೆರಡೇ ಮಾಡಿರ್ತೀನಿ ರೀ. ಅದು ಹಂಗಾಗಿಬಿಡ್ತದ ನೋಡ್ರಿ. ಕಟ್ಟಿನ ಸಾರು ಎಲ್ಲ ಆಗ್ಯದ. ಈಗ ಈಗ ಏನದ ಒಗ್ಗರಣೆ ಮಾಡ್ಕೋತೀನಿ ರೀ. ಹೋಲ್ಸೇಲ್ ಹೋಲ್ಸೇಲ್ ಒಗ್ಗರಣೆ ನೋಡ್ರಿ. ಈಗ ಒಮ್ಮೆ ಒಗ್ಗರಣೆ ಮಾಡಿದ್ನಂದ್ರ ಚಿತ್ರಾನ್ನಕ್ಕಾಗ್ಬೇಕ್ರಿ, ಹುಳಿ ಪಡವಲಕಾಯಿ ಪಲ್ಯಕ್ಕಾಗ್ಬೇಕ್ರಿ, ಮತ್ತು ಸಾರಿಗಾಗಬೇಕು. ಕಟ್ಟಿನ ಸಾರು ಮಾಡಿನಿಲ್ರಿ, ಕಟ್ಟಿನ ಸಾರು ಮತ್ತು ಸೌತೆಕಾಯಿ ಕೋಸಂಬರಿ, ಇಷ್ಟೆಲ್ಲ ಒಮ್ಮೆ ಒಂದು ನಾಲ್ಕೈದು ಐಟಮ್ಗೆ ಒಂದೇ ಸಾರಿ ಒಗ್ಗರಣೆ ಮಾಡಿ ತೆಗಿಯೋದ್ರಿ. ಎಷ್ಟು ಟೈಮ್ ಉಳಿತದ್ರಿ ಇವಕ್ಕೆಲ್ಲ ಅಂತೀರಿ ನೀವು. ಭಾಳ ಟೈಮ್ ಉಳಿತದ. ಮತ್ತು ಹಬ್ಬದ ಅಡುಗೆನೂ ಭಾಳ ಶಾರ್ಟ್ ಟೈಮ್ ಒಳಗೆ, ಅಂದ್ರೆ ದಿನನಿತ್ಯ ನಾವು ಏನು ಅಡುಗೆ ಮಾಡ್ಲಿಕ್ಕೆ ಟೈಮ್ ತಗೋತೀವಿ ಅಷ್ಟ ಟೈಮ್ ಒಳಗೆ ನಮ್ಮ ಹಬ್ಬದ ಅಡುಗೆನೂ ರೆಡಿ ಆಗ್ತದ್ರಿ. ಎಷ್ಟೋ ಮಂದಿ ನೀವು ಕೇಳ್ತಿರ್ತೀರಿ ಟೈಮ್ ಹೆಂಗೆ ಸೇವ್ ಮಾಡ್ತೀರಿ ಅಂತ. ಇದೇ ಪ್ಲ್ಯಾನ್ ಹಾಕೋದು ನೋಡ್ರಿ. ಅಡುಗೆಗೆ ಜಾಯ್ ಅಂತ ಕೂಡೋ ಹಂಗಿಲ್ರಿ, ಎಲ್ಲಾನು ಮಾಡಿದ್ರೆ ಮತ್ತೆ ಎ ಟು ಝೆಡ್. ಆದ್ರೆ ಅಂದರೂ ಕೂಡ ಒಂದೆರಡು ಅಡುಗೆಗಳು ಕಡಿಮೆ ಉಳಿದು ಅದನ್ನು ಮತ್ತೆ ಹೆಂಗೂ ಈಗ ಕೊನೆ ಶುಕ್ರವಾರ ಅದ, ಆಮೇಲೆ ಅಷ್ಟಮಿಗಂತೂ ಎಲ್ಲಾನು ಮಾಡಬೇಕ್ರಿ ಲಕ್ಷ್ಮೀದೇವಿಗೆ ಮತ್ತು ಗಣಪಕ್ಕೆ ಕೂಡಿಸಿ. ಅದಕ್ಕೇನದ ಎಷ್ಟು ಸಾಧ್ಯನೋ ಅಷ್ಟ ಮಾಡ್ತೀನಿ. ಮತ್ತು ನಿನ್ನೆ ಒಂದು ಪ್ರಶ್ನೆ ಕೇಳಿದ್ರು ಒಬ್ಬರು, ಅವರು ಯಾವ ಥರನಾಗ ಕೇಳ್ಯಾರೋ ನನಗೆ ಗೊತ್ತಾಗ್ಲಿಲ್ರಿ. ಬಟ್ ನಾನು ಥಿಂಕ್ ನನ್ನ ಥಿಂಕಿಂಗ್ ಮಾತ್ರ ಪಾಸಿಟಿವ್ ಇರ್ತದ, ನಿಮಗೆಲ್ಲ ಗೊತ್ತೇ ಅದ. ನೀವು ಸ್ಕೂಲಿಗೆ ಹೋಗೋದು ಒಂದು ಪಿಕ್ ಹಾಕ್ರಿ ಅಂತ ಹೇಳಿದ್ರು. ಅವ್ರೇನು ನಾನು ಸ್ಕೂಲಿಗೆ ಹೋಗಲ್ಲ ಅಂತ ತಿಳ್ಕೊಂಡಾರೋ ಏನೋ ಗೊತ್ತಿಲ್ಲ. ಸ್ಕೂಲಿಗೆ ಹೋಗ್ತೀನಿ ರೀ, ನಾನು ಕೂಡ ಅಲ್ಲಿ ಎಚ್ ಎಮ್ ಇದ್ದೀನಿ ರೀ ನಿಮಗೆ ಹೇಳಬೇಕು ಅಂತಂದ್ರೆ. ಬಟ್ ಈ ಸಾರಿ ನಾನು ಹೋಗ್ಲಿಕ್ಕತ್ತದ ಸ್ಕೂಲ್ ಈ ವರ್ಷ ಹೊಸ ಸ್ಕೂಲು ನಮ್ಮ ಆಚಾರ ತೆಗೆದಿದ್ರಿ, ಸಂಜೀವಾಚಾರ್ಯ ಮದ್ಭಾವಿ ಅಂತ ಹೇಳಿ ಅವ್ರದ್ದೇ ಸ್ಕೂಲು. ಹೀಗಾಗಿ ನಾವು ಅದೇ ಸ್ಕೂಲಿಗೆ ಹೊಂಟೀನಿ ರೀ. ನಮ್ಮ ಆಚಾರ್ಯ ಇದ್ದಾರ್ರಿ ಅವರು, ನಮಗೆಲ್ಲ ಭಾಳ ವೈನಿಯವರಾತು ಅವರಾತು ಭಾಳ ನಮಗೆ ಬೇಕಾದವರು. ಹೀಗಾಗಿ ನಾನು ಬೇರೆ ಯಾವುದೇ ಸ್ಕೂಲಿಗೆ ಜಾಯ್ನ್ ಆಗ್ಲಾರ್ದ ನಮ್ಮ ಏರಿಯಾದಲ್ಲೇ ಇರುವ ಅವ್ರ ಗುರುಕುಲ್ ಸ್ಕೂಲಿಗೆ ನಾನು ಜಾಯ್ನ್ ಆಗೀನಿ ರೀ. ನಿಮಗೆ ಪಿಕ್ ಕೂಡ ಕಳಿಸ್ತೀನಿ ರೀ. ಯಾಕಂದ್ರೆ ನಿಮಗೆ ಯಾಕೆ ಡೌಟ್ ಬಂತೋ ನಂಗೆ ಗೊತ್ತಾಗ್ಲಿಲ್ಲ ರೀ. ಹಾಕ್ತೀನಿ ರೀ ಅದನ್ನು ಪಿಕ್ಕು. ಯಾಕಂದ್ರೆ ಇನ್ನೊಂದು ನಿಮ್ಗೆ ಹೇಳಬೇಕು ಅಂದ್ರೆ, ನನ್ನ ನಾನು ಸ್ಕೂಲಿಗೆ ಹೋಗುವ ಹೊತ್ನ್ಯಾಗ ಇವರು ಎಲ್ರಿಗೂ ಮೊದಲೇ ಹೋಗಿರ್ತಾರೆ ರೀ. ಒಬ್ರು ಎಂಟು, ಎಂಟೂವರೆ, ಒಂಬತ್ತು ಅಂತೇಳಿ ಹೋಗ್ಬಿಡ್ತಾರ. ನಾಂದೇನದ ಒಂಬತ್ತುವರೆಗೆ ರೀ. ಹಾಗಾಗಿ ನಾನು ಎಲ್ಲರ್ಕಿಂತ ಲಾಸ್ಟ್ ಲಾಕ್ ಮಾಡೋದು ನಾನೇ ರೀ. ಹಂಗೆ ಪಿಕ್ ತೆಗಿಯೋರು ಯಾರು ಇರಂಗಿಲ್ಲ. ಆದರೂ ಕೂಡ ಟ್ರೈ ಮಾಡ್ತೀನಿ. ಮಕ್ಕಳು ಎಕ್ಸಾಮ್ ಬಂದಿರ್ತಾವೆ ಈಗ ನನ್ನ ಮಕ್ಕಳದ್ದು, ಅವಾಗೇನದ ಓದಲಿಕ್ಕೆ ಅದು ಮನ್ಯಾಗಿರ್ತಾರೆ, ಆ ಟೈಮ್ನಾಗ ಹಾಕ್ತೀನಂತ್ರಿ. ಹಾಕೀನಿ ಸಾಕಷ್ಟು ಸರಿ. ಹಿಂದಿನ ಪೋಸ್ಟ್ ಅದು ನೀವು ನೋಡಿದ್ರಿ ಅಂದ್ರೆ ಗೊತ್ತಾಗ್ತದೆ. ಮತ್ತು ಲಾಸ್ಟ್ ಇಯರ್ ನಮ್ಮ ಟೀಚರ್ಸ್ ಎಲ್ಲ ಕೂಡಿ ನಾವೆಲ್ಲ ಹೋಗಿದ್ದು ಅದನ್ನು ಕೂಡ ವಿಡಿಯೋ ಮಾಡಿ ಹಾಕಿದ್ದೆ. ನೋಡಿದವ್ರಿಗೆ ಗೊತ್ತಿರ್ತದೆ. ರೀಸೆಂಟ್ಲಿ ಯಾರು ನೋಡ್ತಿರ್ತೀರಿ ಅವ್ರಿಗೆ ಗೊತ್ತಿರಂಗಿಲ್ಲ.
ನೋಡ್ರಿ, ಪಡವಲ್ಕಾಯ್ದು ಪಲ್ಯ ಮಾಡ್ಲಿಕತ್ತೀನಿ. ಹೆರದು ಮಾಡ್ರಿ, ಭಾಳ ಟೇಸ್ಟ್ ಆಗ್ತದ. ಅದ್ರೊಳಗೆ ಏನು ಹಾಕಬೇಕು ಹೇಳ್ತೀನಿ. ಒಗ್ಗರಣೆ ರೀ, ಎರಡು ಸ್ಪೂನು ಎಣ್ಣೆ ಹಾಕುದ್ರಿ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಎಷ್ಟು ಹಾಕುದ್ರಿ. ಆಮೇಲೆ ಇದನ್ನು ಪಡವಲಕಾಯಿ ಏನು ಹೆರ್ಕೊಂಡಿರ್ತೀವಲ್ರಿ, ಚೆಂದಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ್ಮೇಲೆ ಬೆಂದ ಮೇಲೆ ನೀರದು ಏನು ಹಾಕ್ಬಾರ್ದ್ರೆ ಮತ್ತು ಬರೀ ಎಣ್ಣೆ ಒಳಗೆ ಚೆಂದಾಗಿ ತಾಳಸ್ಕೊಳ್ಳೋದ್ರಿ. ಆಮೇಲೆ ಏನದ, ಶೇಂಗಾ ಪುಡಿ ಒಂಚೂರು ಎರಡು ಮುಷ್ಟಿ ಶೇಂಗಾ ರೀ, ಶೇಂಗಾ ಪುಡಿ ಹಾಕಿ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಖಾರ ಪುಡಿ ಹಾಕಿದ್ರೆ ಖಾರ ಪುಡಿ ಹಾಕ್ರಿ, ಇಲ್ಲ ಅಂದ್ರೆ ಒಣ ಮೆಣಸಿನ್ಕಾಯಿ ಒಗ್ಗರಣೆ ಮಾಡಿ ಒಗ್ಗರಣೆ ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಒಣ ಮೆಣಸಿನ್ಕಾಯಿ ಅಷ್ಟ ಮುರೀರಿ. ಅದಕ್ಕೆ ಇಷ್ಟು ರುಚಿ ಆಗ್ತದ್ರಿ, ನಿಮ್ಮ ಮುಂದೆ ಹೇಳ್ತೀನಿ, ಭಾಳ ಟೇಸ್ಟ್ ಆಗ್ತದ್ರಿ. ಮತ್ತು ಆ ಕಡೆ ಸೈಡು ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ, ರಸ್ ಪಲ್ಯ ಮಾಡ್ಲಿಕತ್ತೀನಿ ರೀ. ಸೌತೆಕಾಯಿ ಮತ್ತು ಡೊಣ್ ಮೆಣಸಿನ್ಕಾಯಿ ರಸ್ ಪಲ್ಯ. ಒಂದು ಎರಡು ಮೂರು ಡೊಣ್ ಮೆಣಸಿನ್ಕಾಯಿ, ಒಂದು ಎರಡು ಸೌತೆಕಾಯಿ ಚೆಂದಾಗಿ ನಮ್ಗೆ ಯಾವ ಸೈಜ್ನೇ ಬೇಕು, ಸಣ್ಣ ಅಂದ್ರೆ ಸಣ್ಣ, ಉದ್ದುದ್ದ ಅಂದ್ರೆ ಉದ್ದುದ್ದ, ನಮ್ಗೆ ಯಾವ ಸೈಜ್ ಬೇಕು ಆ ಸೈಜು ಕಟ್ ಮಾಡಿಕೊಂಡು ಒಗ್ಗರಣೆ ಹಾಕುದ್ರಿ. ಆಮೇಲೆ ಚೆಂದಾಗಿ ತಾಳಸ್ಕೊಂಡ್ಮೇಲೆ ಒಂದು ವಾಟ್ಕ ಎರಡು ವಾಟ್ಕ ನೀರು ಹಾಕೋದು. ನೀರೆಲ್ಲ ಅದು ಚೆಂದಾಗಿ ಅದ್ರೊಳಗೆ ಕುದಿಬೇಕ್ರಿ. ಕುದ್ದ ಮೇಲೆ ಶೇಂಗಾ ಪುಡಿ ಮತ್ತು ಹುಣಸೆ ಹಣ್ಣಿನ ರಸ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಮತ್ತು ಸ್ವಲ್ಪ ಮಸಾಲೆ ಪುಡಿ ಹಾಕ್ಬೇಕ್ರಿ. ಇಷ್ಟು ಹಾಕಿ ಒಂದು ಎರಡು ಕುದಿ ಆದಮೇಲೆ ಇಳಿಸ್ಬಿಡೋದ್ರಿ. ಭಾಳ ರುಚಿ ಆಗ್ತದೆ. ನಮ್ಮ ಕಡೆ ಅಂತೂ ನಾವು ರಸಪಲ್ಯ ಅಂತೀವಿ, ನೀವೇನಂತೀರಿ ಅನ್ನೋದು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇನ್ನು ಸ್ಟಾರ್ಟ್ ನೋಡ್ರಿ, ಸಣ್ಣ ಸಣ್ಣ ಕಡುಬು ಒಂದು ಏಳೆಂಟು ಕಡುಬು ಮಾಡ್ತೀನಿ ರೀ, ಒಂದು ನಾಲ್ಕೈದು ಪೂರಿ ಕರಿತೀನಿ. ಮತ್ತು ಆ ಕಡೆ ಸೈಡ ಹಂಚು ಕಾಯ್ಲಿಕ್ಕೆ ಇಟ್ಟೀನಿ ರೀ. ಅಲ್ಲೇನು ಮಾಡ್ತೀನಿ ಅಂತೀರೇನು ರೀ, ಪುಟಾಣಿ ಹೋಳ್ಗೆ. ಈಗ ಸದ್ಯಕ್ಕಂತೂ ನೈವೇದ್ಯ ಪೂರ್ತಿ ಎರಡು ಮಾಡಿ ತೆಗೆದು ಮೊದ್ಲು ನೈವೇದ್ಯ ಆರತಿ ಇಷ್ಟು ಮುಗಿಸಿ ಅವ್ರಿಗೆ ಡಬ್ಬಿ ಕಟ್ಟಿ ಒಬ್ಬೊಬ್ಬರೇ ಡಬ್ಬಿ ತಯಾರಿ ನಡೆದಿರ್ತದ್ರಿ. ಹಂಗೆ ತಂದಿಡೋದು, ನೀರು ತುಂಬ್ಕೊಳ್ಳೋದು, ಗದ್ದಲ ಎಬ್ಸಿರ್ತಾರೆ ರೀ. ಅವ್ರಿಗೇನದ ಹಾಕಿ ಕಳಿಸಿದೆ ಅಂದ್ರೆ ಮುಂದೇನದ ನಾನು ಇದಿಷ್ಟು ಅಡುಗೆ ಕಂಪ್ಲೀಟ್ ಮಾಡಿ ಕ್ಲೀನ್ ಅದು ಮಾಡ್ಲಿಕ್ಕೆ ಹೋಗಂಗಿಲ್ಲ ರೀ. ಇದು ಕ್ಲೀನ್ ಏನದ ಮಧ್ಯಾಹ್ನ ಬಂದ ಮೇಲೇ ಕ್ಲೀನ್ ಮಾಡ್ತೀನಿ. ಯಾಕಂದ್ರೆ ಇದು ಹಬ್ಬದ ಅಡುಗೆದು ಅಡುಗೆ ನನಗೆ ಮಾಡೋದು ವಜ್ಜೆ ಅನ್ಸಂಗಿಲ್ಲ ರೀ. ಇದೇನು ಮುಂದೆ ನಾವು ಹಿತ್ತಾಳಿದ್ರೊಳಗೆ ಏನು ಮಾಡ್ತೀವಲ್ರಿ, ಆ ಹಿತ್ತಾಳೆ ಭಾಂಡಿ ಇದು ಸ್ಟೀಲಿನ ಪಾತ್ರೆಗಳಿಗೆ ತೆಗಿಬೇಕ್ರಿ, ಅದರೊಳಗೆ ಇಟ್ಟು ಹೋಗಬಾರ್ದು, ಕಿಲುಬು ಬಿಡ್ತದ ಅದು. ಇದು ಒಂದೇ ನೋಡ್ರಿ ಅದ್ರದ್ದು ಇರೋದು, ಹಿತ್ತಾಳಿ ಪಾತ್ರೆದ್ದು ಇರೋದು ಇದು ಒಂದೇ ರೀ. ಹಂಗೆ ಬಿಟ್ಟು ಹೋಗುವಂಗಿಲ್ರಿ. ಅವು ಅಡುಗಿನ ತೆಗಿಯಬೇಕು. ಇನ್ನ ಅನ್ನ ಬಿಟ್ರೆ ನಡೀತದ್ರಿ, ಬಿಳಿ ಅನ್ನದ ಒಂದು ಬಿಟ್ರೆ ನಡೀತದ. ಉಳದ್ದು ಎಲ್ಲ ಅಡುಗೆ ನಾವು ಏನು ಮಾಡಿರ್ತೀವಲ್ರಿ, ನಾ ಆಲ್ಮೋಸ್ಟ್ ಎಲ್ಲಾನೇ ಹಿತ್ತಾಳಿದ್ರೊಳಗೆ ಮಾಡಿರ್ತೀನಿ, ಹಿತ್ತಾಳಿನೇ ಯೂಸ್ ಮಾಡ್ತೀನಿ. ಬಹಳ ಚಲೋ ರೀ ಅದು, ಆರೋಗ್ಯಕರವಾದ್ದು. ಎಷ್ಟೊಂದು ರೋಗಗಳು ಬರೋದನ್ನು ಸ್ಟಾಪ್ ಮಾಡ್ತದೆ ನಮಗೆ. ಮತ್ತು ನಮ್ಮ ಎಲ್ಲ ನಮ್ಮ ಮನುಷ್ಯನ ಭಾಳ ಚೇಂಜ್ ಮಾಡ್ತದ್ರಿ. ನೀವು ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ರಿ ನೋಡ್ರಿ, ನಿಮ್ಗೆ ಅನಿಸ್ತದ ಮನೆ ಒಳಗೂ ಎಷ್ಟೋ ಚೇಂಜಸ್ ಆಗ್ತಾವ. ಮತ್ತು ಹಂಗೆ ನೋಡಿದ್ರೆ ದೇವ್ರಿಗೆ ರೀ, ಆ ಅಲ್ಯೂಮಿನಿಯಂ ಪಾತ್ರೆ ಒಳಗಿನ ನೈವೇದ್ಯ ಮಾಡಬಾರ್ದ್ರಿ. ಈ ಹಿತ್ತಾಳಿ ಹಿತ್ತಾಳಿ ಇಲ್ಲ ಅಂತಂದ್ರು ಸ್ಟೀಲಿಂದ್ರೊಳಗೆ ಮಾಡ್ರಿ ನೀವಿನ್ನ ನಡೀತದ್ರಿ. ಇದ್ರೊಳಗಿಂದ ಇದು ಉಪಯೋಗ ಇಲ್ರಿ, ಅದ್ರ ಪಾಯ್ಸನ್ ರೀ ಅದು. ಒಟ್ಟ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಯಾವ್ದ್ಯಾವ್ದಕ್ಕೋ ರೊಕ್ಕ ಖರ್ಚು ಮಾಡ್ತೀರಿ ಅಂತ. ಅದಕ್ಕೆ ನೀ ಹಿತ್ತಾಳಿ ತಗೋರಿ, ಇಲ್ಲ ಅಂದ್ರೆ ಸ್ಟೀಲಿಂದ್ರೊಳಗೆ ಮಾಡ್ರಿ. ಇದು ನನ್ನ ಸೈಡಿಂದ್ರೆ ಯಾರೂ ಏನೂ ತಪ್ಪು ತಿಳ್ಕೊಬೇಡ್ರಿ. ಇನ್ನೂ ಒಂದು ಇವತ್ತಿನ ಅಂಗಳದೊಳಗಿನ ರಂಗೋಲಿ ವಿಡಿಯೋ ಆಗಿಲ್ಲ ಅಂತಂತೀರಿ. ಹೌದ್ರಿ, ಇವತ್ತು ನಾನು ಅಂಗಳದೊಳಗೆ ನಾ ರಂಗೋಲಿ ಹಾಕಿಲ್ರಿ. ಇವತ್ತು ಮೂರು ದಿವಸ ಏನೋ ಒಂಥರ ಟಯರ್ಡ್ನೆಸ್, ಮೂರು ದಿವಸನೂ ಆಗಿಲ್ಲ, ಬಟ್ ಇವತ್ತು ಬೆಳಗ್ಗೆ ಎದ್ದೇಳ್ಬೇಕಾದ್ರೆ ಒಂದು ಸ್ವಲ್ಪ ಟಯರ್ಡ್ ಇತ್ತು ರೀ. ಹಾಗಾಗಿ ನನ್ನ ಮಗಳಂದ್ಲು, ಅಮ್ಮ ನಾವು ಹೊರಗಿಂದ ಪಪ್ಪ ಎಲ್ಲ ಕಸ ಇದು ಮಾಡಿ ನಮಗೆಲ್ಲ ಥಳಿ ಅದು ಹೊಡೆದು ಕೊಡ್ತಾರೆ, ನಾ ರಂಗೋಲಿ ಹಾಕ್ತೀನಿ, ನೀವು ಒಳಗಿಂದೆಲ್ಲ ಕ್ಲೀನ್ ಮಾಡ್ಕೊ. ಯಾಕಂದ್ರೆ ಮೂರು ದಿವಸ ಅಂದ್ರಿ ಈಗ ಎಷ್ಟು ನಮ್ಮ ಮನೆ ಎಲ್ಲ ಇದು ಆಗ್ಯದ, ಏನು ನಾವು ತೆಗ್ದ ಇಟ್ಟಿಲ್ರಿ. ಬರೇ ಮುಂಜಾನೊಂದು ಸೀರೆ, ಮಧ್ಯಾಹ್ನೊಂದು ಸೀರೆ, ಸಂಜೆಕೊಂದು ಸೀರೆ ಅನ್ಕೋತ ಅವು ಸೀರೆ ಡಿಗ್ಗಿನೂ ಹಂಗೆ ಬಿದ್ದಾವ್ರಿ, ಹುಡುಗರು ಡ್ರೆಸ್ಸು ಹಂಗೆ ಬಿದ್ದಾವ್ರಿ. ಅವು ಎಲ್ಲ ತೆಗಿಯೋದು ಮನೆ ಒಳಗೆಲ್ಲ ಭಾಳ ರಂದಿ ಅದ ರೀ. ಅದಕ್ಕೆ ನಾವು ಅದನ್ನೇನು ನಾವು ಹೊರಗೆ ಇವತ್ತು ರಂಗೋಲಿ ಹಾಕ್ಲಿಕ್ಕೆ ಹೋಗಿಲ್ಲ, ವಿಡಿಯೋ ಅದನ್ನೇನು ಮಾಡಿಲ್ರಿ. ಮತ್ತು ಮೂರು ದಿವಸ ಅಂತೂ ದೊಡ್ಡ ದೊಡ್ಡ ರಂಗೋಲಿನೇ ನೋಡಿರಿ, ನೀವೆಲ್ಲ ಖುಷಿ ಪಟ್ಟಿರಿ ಅಂತ ಅನ್ಕೋತೀನಿ. ನೋಡ್ರಿ ಕಡುಬು ರೆಡಿ ಆಗ್ಲಿಕತ್ತು ಫಾಸ್ಟಾಗಿ, ಹಂಗೆ ಪುರಿನೂ ಮಸ್ತ್ ಬರ್ಲಿಕತ್ತವ. ಇನ್ನೊಂದು ಎರಡು ಮೂರು ಹೋಳಿಗೆ ಮಾಡಿ ತೆಗೆದು ಬಿಡ್ತೀನಿ ರೀ. ಅದಕ್ಕೆ ನಾನೇನು ಮಾಡಿದೆ ರೀ, ಇವತ್ತು ಮನೆ ಒಳಗಿಂದ ಎಲ್ಲ ಅಡುಗೆ ಮನೆ ಒಂಚೂರು ಕ್ಲೀನ್ ಮಾಡಿಕೊಂಡು ಮುಂಜಾನೆನೇ ಒರೆಸ್ಕೊಂಡೆ ರೀ. ಮುಂಜಾನೆ ಒರೆಸ್ಕೊಂಡು ಮತ್ತು ಇವೆಲ್ಲ ರೆಡಿ. ಉಳಿದ ದಿವ್ಸನೇ ನಾ ಏನು ಮಾಡಿರ್ತೀನಿ ರೀ, ನಾಳೆ ಏನು ಅಂಥೇಳಿ ಆಲ್ಮೋಸ್ಟ್ ಎಲ್ಲ ಹಿಂದಿನ ದಿವಸನೇ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ತೆಗೆದು ಇಟ್ಕೊಂಡಿರ್ತೀನಿ. ನಿಮಗೆಲ್ಲ ಗೊತ್ತದ, ಒಂದೆರಡು ಸರಿ ವಿಡಿಯೋನು ಮಾಡೇನಿ ರೀ ನಾನು. ಆದ್ರೆ ನಿನ್ನೆ ಹಂಗೆ ಏನೂ ಇಟ್ಕೊಂಡಿದ್ದಿಲ್ಲ ರೀ. ಅದಕ್ಕೆ ಮುಂಜಾನೆನೇ ರೆಡಿ ಮಾಡ್ಕೊಳ್ಳೋದು ಅಂದ ಕೂಡಲೇ ಟೈಮ್ ತಗೋತದಲ್ರಿ. ಹಾಗಾಗಿ ಮುಂಜಾನೆ ಆಕಿನೇ ರಂಗೋಲಿ ಹಾಕ್ಯಾಳ್ರಿ. ತೋರ್ಸಿನಿ ನಿಮಗೆ ರಂಗೋಲಿ ನೋಡಿರಿ. ಫಸ್ಟ್ ಫಸ್ಟಿಗೆ ಹಾಕಿದ್ದು ಆಕಿ ಸಿಂಗಲ್ ಎಳಿಲಿ ಹಾಕ್ತಾಳ್ರಿ. ಏನಾಗಕ್ಕಿ ನನ್ನ ಮಗಳು ಸಣ್ಣಕ್ಕಿದ್ದಾಳಲ್ರಿ, ಆಕಿ ಎರಡು ಎಳಿ ಹಾಕ್ತಾಳ್ರಿ. ಆಕಿ ದೊಡ್ಡಾಕಿ ಎರಡು ಎಳಿ ಪ್ರಯತ್ನ ಮಾಡಿಲ್ಲೇನೋ ಅನಿಸ್ತದ. ಇಷ್ಟದ ನೋಡ್ರಿ ಅಡಿಗೆ ಅಂತೂ ಆಯಿತು. ಎರಡು ಹೋಳಿಗೆನೂ ರೆಡಿ ಅದು. ಇನ್ನೇನದ ನೈವೇದ್ಯ ಆರತಿ ಆಯ್ತಂದ್ರೆ ಮುಗೀತು ನೋಡ್ರಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಹ್ಯಾಂಗೆ ಅನಿಸ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ.
मही बीते जगदम्बा दयाते जीवति तव पोते। जय जय सागर सदना, जय कान्त्या जितमदना, जय दुष्टान्तकतदना कुन्दमुकुलधरणा।
ನೋಡಿದ್ರಲ್ಲ, ಮೂರನೇ ಶುಕ್ರವಾರ, ಮೂರನೇ ಸಂಪತ್ ಶುಕ್ರವಾರದ ನಮ್ಮನೆ ಅಡುಗೆ, ನೈವೇದ್ಯ, ಆರತಿ, ಪೂಜೆ ಎಲ್ಲ ನೋಡಿದ್ರಲ್ಲ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಇನ್ನೂ ಒಂದ್ರಿ, ಗುರುವಾರಕ್ಕೊಮ್ಮೆ ಲೈವ್ ಬರ್ತಿದ್ದೆ ಮೊದಲು, ಇನ್ನೇನು ಬರಂಗಿಲ್ಲ ರೀ, ಸಂಡೇಕ್ಕೊಮ್ಮೆ ಅಷ್ಟೇ ಬರ್ತೀನಿ ರೀ. ಯಾಕಂದ್ರೆ ನನಗೂ ಏನಾಗ್ಬಿಡ್ತದೆ, ಟ್ಯೂಷನ್ ಇರ್ತದೆ ರೀ, ಭಾಳ ಹರಿಬರಿ ಆಗಿಬಿಡ್ತದೆ. ಅದಕ್ಕೆ ಸಂಡೇನೇ ಲೈವ್ ಬರೋಣ, ಎಲ್ಲರೂ ಭೇಟಿಯಾಗೋಣಂತ್ರಿ. ಧನ್ಯವಾದಗಳು.